SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶ್ರೀರಾಮ ಭಜನಾ ಮಂದಿರ ಗೆಳೆಯರ ಬಳಗದ ವತಿಯಿಂದ ಹದಿನೇಳನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಶ್ರೀರಾಮ ಭಜನಾ ಮಂದಿರ ಗೆಳೆಯರ ಬಳಗದ ವತಿಯಿಂದ ಹದಿನೇಳನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಗೌರಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳು ನೆರವೇರಿಸಿದ್ದಾರೆ. ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗೌರಿ ಗಣೇಶ ಮೂರ್ತಿಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಗ್ರಾಮದ ಯುವ ಮುಖಂಡ ರವಿ ಬಿಗೌಡ ಅವರು, ನಮ್ಮ ಗ್ರಾಮದ ಶ್ರೀರಾಮ ಭಜನೆ ಮನೆ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದ್ದು, ಗ್ರಾಮದ ಒಳತಿಗಾಗಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭವಾದ ಈ ಹಬ್ಬವು ಒಗ್ಗಟ್ಟಿನ ಸಂಕೇತವಾಗಿದೆ. ಯಾವುದೇ ಜಾತಿ ಭೇದವಿಲ್ಲದೆ ಗ್ರಾಮದ ಯುವಕರೆಲ್ಲ ಒಟ್ಟಿಗೆ ಸೇರಿ ಶಾಂತಿಯುತವಾಗಿ ನಡೆಸುವ ಹಬ್ಬ ಇದಾಗಿದೆ ಎಂದು ತಿಳಿಸಿದ್ರು.
ಮಳಮಾಚನಹಳ್ಳಿ ಗ್ರಾಮದಲ್ಲಿ ಈ ಗೌರಿ ಗಣೇಶ ಹಬ್ಬದ ಶುಭ ದಿನದಂದು ಶ್ರೀರಾಮ ಭಜನೆ ಮನೆ ವತಿಯಿಂದ ನಡುಬೀದಿಯಲ್ಲಿ ಪ್ರತಿ ವರ್ಷಗಳಂತೆ ಹದಿನೇಳು ವರ್ಷದ ಗಣೇಶನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ನೆರವೇರಿಸಿ ಸಮಸ್ತ ನಾಗರಿಕರಿಗೂ ಮತ್ತು ಮಳಮಾಚನಹಳ್ಳಿ ಗ್ರಾಮದ ಎಲ್ಲ ಹಿರಿಯರಿಗೂ, ಸ್ನೇಹಿತರಿಗೂ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ ಶುಭವನ್ನು ಕೋರುತ್ತಾ, ಈ ದಿನದಂದು ವಿಶೇಷತೆ ಏನಪ್ಪ ಅಂದರೆ, ಗಣೇಶನನ್ನು ಪೂಜೆ ಮಾಡಲಿಕ್ಕೆ ನಾವು ಸ್ಥಾ ಪ್ರಾರಂಭ ಮಾಡಿ ಹಲವಾರು ವರ್ಷಗಳಾಯಿತು. ಹಲವಾರು ವರ್ಷಗಳಂದರೆ ಈ ಸ್ವತಂತ್ರ ನಮಗೆ ಪೂರಕವಾಗಿ ಸ್ವತಂತ್ರ ಸ್ವತಂತ್ರದ ಒಂದು ನಮ್ಮ ಪೂರಕವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಯಾಕಪ್ಪ ಅಂತಂದರೆ ಎಲ್ಲ ಶಾಂತಿಯುತವಾಗಿ ನಡೀಬೇಕು ಮತ್ತು ಎಲ್ಲ ಜನಾಂಗದ ಮತ್ತು ಎಲ್ಲ ವರ್ಗದ ಜನರನ್ನು ಒಗ್ಗೂಡಿಸಿ ನಾವು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ಈ ಭಗವಂತನ ವಿಘ್ನೇಶ್ವರನ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿ ಕಷ್ಟ ಸುಖಗಳನ್ನೆಲ್ಲ ನೆರವೇರಿಸಿ ನಮಗೆ ಒಳ್ಳೆಯ ಜಯವನ್ನು ಮತ್ತು ನಮಗೆ ಸ್ವತಂತ್ರ ದೊರಕಿಸಿ ಕೊಡಲು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಜನಗಳ ಒಂದು ಒಗ್ಗಟ್ಟಿಗೋಸ್ಕರ ಈ ವಿನಾಯಕ ಚೌತಿಯನ್ನು, ವಿನಾಯಕನ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತೇವೆ. ಅದೇ ರೀತಿ ನಾವು ಇವಾಗಲೂ ಸಹ ನಮಗೇನೇ ವಿಘ್ನಗಳು ತೊಂದರೆಗಳು ಬಂದರೂ ಸಹ ಫಸ್ಟ್ ಪೂಜೆ ಮಾಡೋದು ವಿನಾಯಕನನ್ನು, ವಿಘ್ನೇಶ್ವರನನ್ನು. ಅದೇ ರೀತಿ ನಾವು ಈ ದಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ವಿನಾಯಕನನ್ನು ಸ್ಥಾಪನೆ ಮಾಡಿ ನಮಗೆ ನಾಡಿನ ಜನತೆಗೂ ಮತ್ತು ನಮ್ಮೂರಿನ ಎಲ್ಲ ಜನತೆಗೂ ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡಿ, ರೋಗ ನಿವಾರಣೆಗಳನ್ನು ಕೊಟ್ಟು, ಒಳ್ಳೆಯ ಆಯುರ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬಂದಿರ್ತೇವೆ.
ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀರಾಮ ಭಜನಾ ಮಂದಿರ ಗೆಳೆಯರ ಬಳಗದ ಎಲ್ಲ ಯುವಕರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.